ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರ? ನಾವು ಆರಾಮದೇವು ನೋಡ್ರಿ. ಬೆಕ್ಕ ನೋಡ್ರಿ, ಬೆಕ್ಕ ಮರಿ ಆಟ ಆಡಕತ್ತಿದ್ವು, ಅದನ್ನ ಸ್ವಲ್ಪ ವಿಡಿಯೋ ಮಾಡಿದ್ದೆ ರೀ ನಾನು. ಈ ಬೆಕ್ಕು ಎಷ್ಟು ಸುಮಾರು ಐತಂದ್ರಿ, ಮರಿ ಹಾಕೋ ಟೈಮ್ದಾಗ ಅಷ್ಟು ಮನ್ಯಾಗ ಇರಂಗಿಲ್ಲ ರೀ. ಮರಿ ಹೊರಗೆ ಹಾಕ್ತೈತ್ರಿ. ಮರಿ ಹೊರಗೆ ಹಾಕಿ ಆದ್ಮೇಲೆ ದೊಡ್ಡದಾದ ತಕ್ಷಣ ಮನೆಗೆ ಕರ್ಕೊಂಬರ್ತೈತಿ ನೋಡ್ರಿ ಇದು. ಯಾಕಂದ್ರೆ ಮನ್ಯಾಗ ಮರಿ ಹಾಕಿದ್ರೆ, ಈಗ ಒಮ್ಮೆ ಮನ್ಯಾಗನ ಮರಿ ಹಾಕಿತ್ರ ಅದ ನಮ್ಮ ಹುಡುಗರ ಹಗಲೆಲ್ಲ ಅದನ್ನು ಹಿಡಿದು ಆಟ ಆಡಿಸೋದು ಅದು ಮಾಡಾಕತ್ರ. ಆ ಮರಿ ತೊಗೊಂಡು ಹೋಗಿರಿ ಒಂದು ತಿಂಗಳು ದೊಡ್ಡದು ಮಾಡ್ಕೊಂಡು ಮನೆಗೆ ತೊಗೊಂಬಂದಿತ್ತು ನೋಡ್ರಿ. ಈ ಸಲ ಮರಿ ಹಾಕಿದಾಗ ಹಂಗೆ ಮಾಡೈತಿ. ಈಗ ಮರಿ ಇಷ್ಟು ದೊಡ್ಡದಾಗಿತ್ತಲ್ಲ ರೀ, ಇಷ್ಟು ದೊಡ್ಡದಾಗನ ಮನೆಗೆ ಕರ್ಕೊಂಬಂದೈತಿ ನೋಡ್ರಿ ಇದು ಬೆಕ್ಕು. ಅಷ್ಟು ಸುಮಾರು ಐತೆ ನೋಡ್ರಿ ಇದು. ಅಷ್ಟು ಮನ್ಯಾಗ ಮರಿ ಇಡಂಗಿಲ್ಲ ರೀ ಇದು, ಯಾರನ್ನೂ ಮರಿ ಹಿಡಿಯಾಕೂ ಬಿಡಂಗಿಲ್ಲ ರೀ. ಅದು ತಾಯಿ ಅಷ್ಟು ಎಷ್ಟು ಚಂದ ಐತೆ ನೋಡ್ರಿ. ಫುಲ್ ಎಲ್ಲ ಕರಿದನ ಮರಿ ಐತೆ ನೋಡ್ರಿ. ಇದು ಒಂದು ಮರಿ ಹಾಕಿತ್ರ ಅದ, ಈ ಸಲ ಒಂದು ಮರಿನ ಜೋಪಾನ ಮಾಡಾಕತ್ತೈತಿ ನೋಡ್ರಿ ಅದ. ಇವತ್ತಿನ ನಾಷ್ಟಾಕ ನಾನು ಉತ್ತಪ್ಪ ಮಾಡಿದ್ದೆ ನೋಡ್ರಿ. ನಾನು ದೋಸೆ ಹಿಟ್ಟಿತ್ತಲ್ಲ, ದೋಸೆ ಹಿಟ್ಟಿನಾಗ ಸ್ವಲ್ಪ ಉಳ್ಳಿಗಡ್ಡಿ, ಟಮಾಟೆ ಹಣ್ಣು, ಇನ್ನೊಂದು ಸ್ವಲ್ಪ ಜೀರಿಗೆ ಹಾಕಿ ಅದನ್ನು ಇವತ್ತು ನಾಷ್ಟಾಕ್ಕೆ ಮಾಡಿದ್ರೆ ಆಯ್ತು ಅಂಥೇಳಿ ಏನು ಚಟ್ನಿ ಅದು ಏನು ಮಾಡ್ಕೊಂಡಿಲ್ಲ ರೀ. ಅದನ್ನ ಸ್ವಲ್ಪ ನಾನು ಅದ್ರಾಗ ಉಳ್ಳಿಗಡ್ಡೆ ಅದು ಎಲ್ಲ ಹಾಕಿದಾಗ ಹಾಕಿದ್ದೇನ್ರಲ್ಲ, ಹಂಗೆ ತಿಂದ್ರು ನಡಿತೈತೆ ಅಂಥೇಳಿ ಚಾದ ಜೊತೆ ರೀ. ಅವನ ಈಗ ಎಲ್ಲರಿಗೂ ಒಂದೊಂದು ಹಾಕಿಕೊಟ್ಟು ನಾನು ಒಂದು ತಿನ್ನಾಕತ್ತೀನಿ ನೋಡ್ರಿ. ಇದ್ರ ಹಿಂಬಾಲಿ ಒಂದು ಕಪ್ ಚಾ ಇದ್ರೆ ಮುಗಿದು ಹೋಗ್ತೈತ್ರಿ. ನಾನು ಕರಿ ಚಾ ಮಾಡಿದ್ದೀನಿ ನೋಡ್ರಿ. ಕರಿ ಚಾನ ಇದ್ರ ಹಿಂಬಾಲಿ ಒಂದು ಕಪ್ಪು ಕರಿ ಚಾ ಕುಡ್ಕೊಂತ ಅದೊಂದು ಸ್ವಲ್ಪ ತಿಂದು ಗಟ್ಟಿಯಾಗಿ ಮಧ್ಯಾಹ್ನ ಊಟಕ್ಕೆ ರೀ. ಈಗ ಹಾಗಲಕಾಯಿ ಫ್ರೈ ಮಾಡಾಕತ್ತೀನಿ ನೋಡ್ರಿ. ಹಾಗಲಕಾಯಿ ಫ್ರೈ, ಸ್ವಲ್ಪ ರೊಟ್ಟಿ, ಅನ್ನ, ನುಗ್ಗಿಕಾಯಿ ಸಾರು ಮಾಡಾಕತ್ತೀನಿ ನೋಡ್ರಿ. ನುಗ್ಗಿಕಾಯಿ ಸಾರು ನಾನು ಸ್ವಲ್ಪ ಇವನ್ನ ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಕಟ್ ಮಾಡಿ ಇಟ್ಕೊಂಡು ಈಗ ನಾನು ನುಗ್ಗಿಕಾಯಿ ಕುದ್ಸಾಕಿಟ್ಟು ಈಗ ರೊಟ್ಟಿನೂ ಮಾಡಾಕತ್ತೀನಿ ನೋಡ್ರಿ. ಫುಲ್ ಡೀಟೇಲ್ ವಿಡಿಯೋ ನಿಮಗೆ ಬೇಕಂದ್ರೆ ಸುನೀತಾ ಕಿಚನ್ ಚಾನೆಲ್ನೊಳಗೆ ನೋಡ್ರಿ. ಅದ್ರಾಗ ಫುಲ್ ಡೀಟೇಲ್ ಎಲ್ಲ ಹಾಕಿರ್ತೀನಿ ರೀ ನಾನು. ಹಾಗಲಕಾಯಿ ಫ್ರೈ ಇದ್ದಾತು, ನುಗ್ಗಿಕಾಯಿ ಸಾರದ್ದಾತು ಹಾಕಿರ್ತೀನಿ ರೀ. ಈಗ ಅಷ್ಟೇ ಸ್ವಲ್ಪ ತೋರ್ಸಾಕತ್ತೀನಿ ನೋಡ್ರಿ ನಾನು. ಈಗ ರೊಟ್ಟಿ ಅಂತ ನಮ್ಮ ಮನ್ಯಾಗ ಬೇಕೇ ಬೇಕಲ್ಲ, ಒಂದು ಹೊತ್ತು ರೊಟ್ಟಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ ರೀ. ರೊಟ್ಟಿ ಅಥವಾ ಚಪಾತಿ ಬೇಕೇ ಬೇಕ್ರಿ. ಈಗ ನಾನು ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ರೊಟ್ಟಿ ಮಾಡಿ ಅವನ ಈಗ ತೆವಿನೂ ಕಾಸಾಕಿಟ್ಟಿದ್ದೆ ರೀ. ತೆವ್ಯಾಗ ಹಾಕಿ ಬೇಯಿಸ್ಕೊಂಡು ಈಗ ಯಾರ ಬೇಕು ಸುಡು ಸುಡು ರೊಟ್ಟಿ ಮಾಡೋ ಟೈಮ್ದಾಗ ಯಾರ ಕೇಳಿದ್ರೆ ಅದಕ್ಕೆ ಸ್ವಲ್ಪ ತುಪ್ಪ ಉಪ್ಪು ಹಚ್ಚಿ ಅವ್ರಿಗೆ ಮುಟ್ಗೆ ಮಾಡಿ ಕೊಟ್ರೆ ಹಾಗೂ ತಿನ್ನಕ್ಕೆ ಬರ್ತೈತೆ ರೀ. ಏನು ಪಲ್ಯ ಗಿಲ್ಯ ಏನು ನಮಗೆ ಬೇಕಂತ ಏನಿಲ್ಲ. ಈಗ ನಾನು ಅವನ ಹಾಗಲಕಾಯಿಗೆ ಉಪ್ಪು ಖಾರ ಎಲ್ಲ ಹಚ್ಚಿಟ್ಟೇನಿ ನೋಡ್ರಿ. ಹಚ್ಚಿಟ್ಟ ಆದ್ಮೇಲೆ ಈಗ ನುಗ್ಗಿಕಾಯಿ ಸಾರನ್ನು ಮಾಡಾಕತ್ತೀನಿ ನೋಡ್ರಿ ನಾನು. ನುಗ್ಗಿಕಾಯಿನೂ ಕುದಿಸ್ಕೊಂಡು ಇಟ್ಕೊಂಡಿದ್ದೆ ರೀ. ಈಗ ಹೆಸ್ರು ಬ್ಯಾಳಿನೂ ಕುದಿಸ್ಕೊಂಡು ಇಟ್ಕೊಂಡಿದ್ದೆ ರೀ ನಾನು. ಈಗ ಅದು ಎಲ್ಲ ಒಗ್ಗರಣೆ ಹಾಕಿದಾದ್ಮೇಲೆ ಈಗೇನು ಹಾಗಲಕಾಯಿನ ಇದೆ ಈಗೆಲ್ಲ ಕಟ್ ಮಾಡಿ ಅವಕ್ಕೆಲ್ಲ ಉಪ್ಪು ಖಾರ ಎಲ್ಲ ಹಚ್ಚಿಟ್ಕೊಂಡಿದ್ದೆಲ್ಲ ಅವನು ಈಗ ಫ್ರೈ ಮಾಡಾಕತ್ತೀನಿ ನೋಡ್ರಿ. ರೊಟ್ಟಿ ಮಾಡಿದ ತೆವಿ ಮೇಲೆ ಹುರ್ಕೊಂಡ್ರೆ ಆತಪ್ಪ ಅಂಥೇಳಿ ರೊಟ್ಟಿ ಮಾಡಿದ ತೆವಿ ಮೇಲೆ ಹೆಂಗೋ ಕಾದಿದ್ದಿರ್ತೈತ್ರಲ್ಲ, ಅದು ಕಾದದ್ದಿದ್ದ ತೆವಿ ಮೇಲೆ ನಾವು ಹುರ್ಕೊಂಡ್ವಿ ಅಂದ್ರೆ ಕೆಬ್ಬಣ ತವಿ ಒಳಗೆ ಹುರ್ಕೊಂಡ್ರೆ ಅದು ಅಗದಿ ಟೇಸ್ಟ್ ಆಗ್ತೈತ್ರಿ ಅದ. ಹಿಂಗಾಗಿ ಹಾಗಲಕಾಯಿ ಒಮ್ಮೆ ಹುರ್ಕೊಂಡು ಆದ್ಮೇಲೆ ಈಗ ಊಟಕ್ಕೆ ತಾಟ್ ಹಚ್ಚಾಕತ್ತೀನಿ ನೋಡ್ರಿ ನಾನು. ಹಾಗಲಕಾಯಿ ರೊಟ್ಟಿ, ಅನ್ನ, ಸಾರು ಇವತ್ತಿನ ಮಧ್ಯಾಹ್ನ ಊಟಕ್ಕೆ ರೀ ರೆಡಿ ಆತು ನೋಡ್ರಿ ನಮ್ಮದು ಊಟದ ಪ್ಲೇಟ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗೆ ವಿಡಿಯೋ ಬಂದೈತೆ ಅಂಥೇಳಿ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ.
ಮತ್ತೊಂದು ವಿಡಿಯೋದ ಹಿಂಬಾಲಿ ನಾನು ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.